ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪ. ಈಗ ಹೆಡ್ಲೈನ್ಸ್. ಶಬರಿಮಲೆಯಿಂದ ವಾಪಸ್ ಬರುವ ಭಕ್ತರಿಗೆಲ್ಲ ಕೊರೋನಾ ಪರೀಕ್ಷೆ, ಶ್ರೀಲಂಕಾ ಮಾದರಿಯಲ್ಲಿ ಆನೆ ಕ್ಯಾಂಪ್, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಕಾಡ್ಹಂದಿ ದಾಳಿಯಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ 15 ಲಕ್ಷ, ಗಾಯಾಳುಗೆ ಮಾಸಿಕ 4,000 ಘೋಷಿಸಿದ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ. ದೇವರಕೇಶವಿ ಗ್ರಾಮದ ರುದ್ರಭೂಮಿಗೆ ತೆರಳುವ ರಸ್ತೆ ತೆರವು, ಗ್ರಾಮಸ್ಥರಿಂದ ತಹಸೀಲ್ದಾರ್ ಮಮತಾ ಅವರ ಕಾರ್ಯಕ್ಕೆ ಮೆಚ್ಚುಗೆ. ಮತ್ತು ಚನ್ನಪಟ್ಟಣ ಪ್ರವಾಸಿ ತಾಣವನ್ನ ಅಭಿವೃದ್ಧಿಗೊಳಿಸಿ ಜನವರಿ ತಿಂಗಳಲ್ಲಿ ಪ್ರವಾಸೋದ್ಯಮ ಸಚಿವರಿಂದ ಉದ್ಘಾಟಿಸಿ ಪ್ರವಾಸಿಗರಿಗೆ ಅವಕಾಶ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಭರವಸೆ. ವಾರ್ತೆಗಳ ವಿವರ. ಈಗಾಗಲೇ ಕೇರಳದಲ್ಲಿ ಕೊರೋನಾ ಹೆಚ್ಚಾಗ್ತಿರೋದ್ರಿಂದ ಶಬರಿಮಲೆಗೆ ಹೋಗಿ ವಾಪಸ್ ಬರುವ ಭಕ್ತರನ್ನ ಕೊರೋನಾ ಪರೀಕ್ಷೆಗೆ ಒಳಪಡಿಸಲಾಗುವುದು. ಈಗಾಗಲೇ ಆರೋಗ್ಯ ಇಲಾಖೆಗಳು ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಇನ್ನು ಜಿಲ್ಲೆಯಲ್ಲಿ ಹೆಚ್ಚಾಗಿರುವ ಕಾಡಾನೆಯಿಂದ ಮನುಷ್ಯನ ಪ್ರಾಣಹಾನಿ ಸಂಭವಿಸುತ್ತಿದ್ದು, ಈ ಬಗ್ಗೆ ಶೀಘ್ರದಲ್ಲಿಯೇ ಬೆಂಗಳೂರಿನಲ್ಲಿ ಸಭೆ ಕರೆದು ಚರ್ಚಿಸಿ ಶ್ರೀಲಂಕಾ ಮಾದರಿಯಲ್ಲಿ ಆನೆ ಕ್ಯಾಂಪ್ ಮಾಡಲಾಗುವುದೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಭರವಸೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿ ಕುರಿತು ಸಭೆ ನಡೆಸಿ ನಂತರ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕೊರೋನಾ ಗೈಡ್ಲೈನ್ಸ್ ಪ್ರಕಾರ 60 ವರ್ಷ ಮೇಲ್ಪಟ್ಟವರು ಮಾಸ್ಕ್ ಧರಿಸುವಂತೆ ಸೂಚಿಸಲಾಗಿದೆ. ಶಬರಿಮಲೆ ಭಕ್ತಾದಿಗಳಿಗೆ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ನಡೆಸಲಾಗುವುದು. ಮತ್ತೆ ರಾಜ್ಯದಲ್ಲಿ ಕೊರೋನಾ ಭೀತಿಯಿಂದಾಗಿ ಈಗಾಗಲೇ ರಾಜ್ಯ ಸರ್ಕಾರ ಗೈಡ್ಲೈನ್ ಬಿಡುಗಡೆ ಮಾಡಲು ಚಿಂತನೆ ನಡೆಸುತ್ತಿದೆ ಮತ್ತು ಕೇರಳದ ಶಬರಿಮಲೆಯಿಂದ ಬರುವಂತಹ ಭಕ್ತಾದಿಗಳನ್ನು ಪರೀಕ್ಷೆ ನಡೆಸಬೇಕೆಂದು ಈಗಾಗಲೇ ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ ಎಂದರು.
ತೋರಿಸ್ತಾ ಇದ್ದೀರಿ ಗೈಡ್ಲೈನ್ಸು ಏನು ಎತ್ತ ಅಂತೇಳಿ. 60 ವರ್ಷದ ಮೇಲಿರೋರು ಎಲ್ಲರೂ ಕೂಡ ಮಾಸ್ಕ್ ಹಾಕಬೇಕು ಅಂತಾರೆ. ಮತ್ತು ಈಗ ಅಲ್ಲಿ ಶಬರಿಮಲೆಯಿಂದ ಬರ್ತಕ್ಕಂಥ ಭಕ್ತಾದಿಗಳು ರಾಜ್ಯದಿಂದ ಹೋಗಿರ್ತಕ್ಕಂಥವ್ರಿಗೆ ಅಲ್ಲಿ ಬಾರ್ಡ್ರಲ್ಲೂ ಕೂಡ ಅವ್ರನ್ನೆಲ್ಲ ಅಲ್ಲಿನ ಟೆಸ್ಟ್ ಮಾಡಿ ಬರ್ತಕ್ಕಂಥದ್ದು. ಹೀಗೆ ಮುಂಜಾಗ್ರತಾ ಕ್ರಮವನ್ನು ಅತಿ ತುರ್ತಾಗಿ ನಮ್ಮ ಸರ್ಕಾರ ತೆಗೆದುಕೊಳ್ತದೆ. ಈಗಾಗಲೇ ಆರೋಗ್ಯ ಮಂತ್ರಿಗಳು ಕೂಡ ಬಹಳಷ್ಟು ವಿಚಾರಗಳನ್ನು ಸ್ಪಷ್ಟನೆ ಹೇಳಿದ್ದಾರೆ.
ಅರ್ಜುನ ಆನೆ ಸಾವಿನ ಬಗ್ಗೆ ಈಗಾಗಲೇ ತನಿಖೆ ನಡೆಸಲಾಗುತ್ತಿದ್ದು, ಯಾರೇ ತಪ್ಪಿತಸ್ಥರಿದ್ದರೂ ಕೂಡ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. ಅರಣ್ಯ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಎಂದರು.
ಎಲ್ಲ ಬಂದಿದ್ದಾರೆ, ಅಲ್ಲಿ ಅರ್ಜುನನ ಸಮಾಧಿ ಹತ್ರನೂ ಹೋಗಿದ್ದಾರೆ, ಒಂದು ಸ್ಮಾರಕನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇದರ ಸಾವಿಗೆ ಏನೆಲ್ಲ ಕಾರಣ ಇದೆ ಅಂತಕ್ಕಂಥದ್ದು ಕೂಡ ತನಿಖೆ ಮಾಡಿಸಿ, ಆ ತನಿಖೆ ವರದಿ ಬಂದಾದ ಮೇಲೆ ಯಾರು ಅದಕ್ಕೆ ಕಾರಣ ಆಗಿರ್ತದೆ, ಏನು ವಾಸ್ತವಾಂಶ ಇದೆ ಅಂತಕ್ಕಂಥದ್ದು ನಿಮಗೂ ತಿಳಿಸ್ತೀವಿ, ನಾವು ತಿಳ್ಕೊಳ್ತೀವಿ.
ತಪ್ಪು ಯಾರಾದರೂ ಎಸಗಿದ್ರೆ ಅವ್ರ ಮೇಲೆ ಕ್ರಮನೂ ಆಗುತ್ತೆ.
ಜನಗಣತಿ ಬಿಡುಗಡೆಗೂ ಮೊದಲೇ ಪರ ಮತ್ತು ವಿರೋಧ ಚರ್ಚೆಗಳು ನಡೆಯುತ್ತಿರುವುದು ಕಾಣುತ್ತಿದ್ದೇವೆ. ವರದಿ ಬರುವುದಕ್ಕೆ ಮುಂಚೆ ವಿರೋಧ ಮಾಡಬಾರದು. ಜಾತಿ ಗಣತಿ ವರದಿ ಪಡೆಯಲು 200 ಕೋಟಿ ಖರ್ಚು ಮಾಡಲಾಗಿದೆ. ಕಾಂತರಾಜ್ ಅವರ ನೇತೃತ್ವದಲ್ಲಿ ವರದಿ ತಯಾರಿಸಲಾಗಿದೆ. ಇನ್ನು ಬಿಡುಗಡೆ ಮಾಡುವ ಮೊದಲೇ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡುವುದು ಸರಿಯಲ್ಲ. ವರದಿಯನ್ನು ಅನುಷ್ಠಾನ ಮಾಡುವ ಮೊದಲು ಸಾರ್ವಜನಿಕರ ಅಭಿಪ್ರಾಯಗಳನ್ನು ಪಡೆದು ವಿಶ್ಲೇಷಣೆ ಮಾಡಿ ಎಲ್ಲರ ಒಮ್ಮತದಿಂದ ಅದನ್ನು ಜಾರಿಗೊಳಿಸಲಾಗುವುದೆಂದು ಹೇಳಿದರು.
ಜಾತಿ ಗಣತಿ ಬಗ್ಗೆ ಅದು ವೈಜ್ಞಾನಿಕ ಆಗಿಲ್ಲ, ಇನ್ನೊಂದಾಗಿಲ್ಲ ಅಂತಲೂ ಹೇಳೋರಿದ್ದಾರೆ. ಸುಮಾರು 200 ಕೋಟಿಗೂ ಹೆಚ್ಚು ಹಣ ವ್ಯಯ ಮಾಡಿ ಕಾಂತರಾಜ್ ಅವರು ವರದಿಯನ್ನು ತಯಾರು ಮಾಡಿದ್ರು. ವರದಿನೇ ಇನ್ನೂ ಬಿಡುಗಡೆನೇ ಆಗಿಲ್ಲ, ಒಬ್ಬರ ಕೈಯಲ್ಲೂ ಇಲ್ಲ. ನೀವೇನೋ ನೋಡಿದ್ರೆ ಹೇಳ್ರಪ್ಪ, ನಾನಂತೂ ನೋಡಿಲ್ಲ ಅದನ್ನ. ವರದಿ ಬರೋದಕ್ಕಿಂತ ಮುಂಚೆನೆ ನಾವೇನೇ ಹಾಗಾಗಿದೆ ಹೀಗಾಗಿದೆ ಅಂತ ಯಾಕೆ ಊಹೆ ಮಾಡಬೇಕು? ಒಂದಾಗ. ಎರಡನೇದು, ವರದಿ ಬಂದಾಕ್ಷಣಕ್ಕೆ ಅದು ಏನು ಜಾರಿ ಆಗೋಯ್ತು ಅಂತ ತಿಳ್ಕೊಬೇಕಾಗಿಲ್ಲ. ವರದಿ ಒಂದು ಅಂಶಗಳು, ವಿವರಗಳನ್ನು ನೀವೆಲ್ಲರ ಕೈಗೂ ಕೊಡ್ತಾರೆ. ನಮಗೂ ಸಿಗುತ್ತೆ, ನಿಮಗೂ ಸಿಗುತ್ತೆ. It will be the public domain. Public ಡೊಮೈನಲ್ಲಿ ಬಂದಾದ ಮೇಲೆ ಎಲ್ಲ ಚರ್ಚೆ ಮಾಡೋಣ, ವಿಶ್ಲೇಷಣೆ ಮಾಡೋಣ. ಅದರಲ್ಲಿ ಯಾವುದು ಜನಪರವಾಗಿರ್ತದೆ ಸರ್ಕಾರ ಒಪ್ಪುತ್ತೆ, ಯಾವುದು ಜನ ವಿರೋಧಿ ಇರ್ತದೆ ಸರ್ಕಾರ ತಿರಸ್ಕಾರ ಮಾಡ್ತದೆ. ನಮ್ಮ ಮಾಹಿತಿನೇ ಇಲ್ಲದೆ ನಾವು ಅದನ್ನು ವಿಶ್ಲೇಷಣೆ ಮಾಡ್ತಕ್ಕಂಥ ಸುಮಾರು 200 ಕೋಟಿಗೂ ಹೆಚ್ಚು ಹಣ ವ್ಯಯ ಆಗಿದೆ. ಅದಕ್ಕೆ ಸರ್ಕಾರದ ಹಣ, ಟ್ಯಾಕ್ಸ್ ಪೇಯರ್ಸ್ ಮನಿ ಅದು. ಆ ದೃಷ್ಟಿನಲ್ಲಿ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ಅವರು
ಮುಂಬರುವ ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಸಂಬಂಧ ರಾಷ್ಟ್ರೀಯ ಪಕ್ಷ, ರಾಜ್ಯ ಮತ್ತು ರಾಷ್ಟ್ರದ ನಾಯಕರು ಚರ್ಚೆ ನಡೆಸಿ ಸೂಕ್ತ ತೀರ್ಮಾನವನ್ನು ಕೈಗೊಳ್ಳಲಿದ್ದಾರೆ. ಸ್ಥಳೀಯರು ಸಾರ್ವಜನಿಕರ ವಿಶ್ವಾಸವನ್ನು ತೆಗೆದುಕೊಂಡು ಜಿಲ್ಲೆಗೆ ಸೂಕ್ತ ಅಭ್ಯರ್ಥಿಯನ್ನ ಪ್ರಕಟಣೆ ಮಾಡಲಿದ್ದಾರೆ ಎಂದರು.
ನಮ್ಮದು ರಾಜ್ಯದಲ್ಲಿ ಯಾವುದು ರೀಜನಲ್ ಪಾರ್ಟಿ ಅಲ್ಲ. ರಾಷ್ಟ್ರೀಯ ಪಕ್ಷದಲ್ಲಿ ಕೆಲವು ನಿಯಮಗಳು, ರೀತಿ ರಿವಾಜುಗಳು ಇರ್ತವೆ. ನಾನು ಒಬ್ಬನೇ ಇಂಥವ್ರಿಗೆ ಕ್ಯಾಂಡಿಡೇಟು ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಡೆಲ್ಲಿಲಿ ಕೂತಿರೋರು ಇಂಥವ್ರಿಗೆ ಕ್ಯಾಂಡಿಡೇಟು ಅಂತ ಆಗಲ್ಲ. ಅದನ್ನು ಎಲ್ಲನೂ ಕೂಡ ವಿಮರ್ಶೆ ಮಾಡಿ ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳ ಅಭಿಪ್ರಾಯ ಪಡೆದು ಡೆಲ್ಲಿಯವರು ಅಂತಿಮವಾಗಿ ನಿರ್ಧಾರ ಮಾಡ್ತಾರೆ. ರಾಜ್ಯದ ಮುಖಂಡರುಗಳು ನಿರ್ಧಾರ ಮಾಡುವಾಗ ಇಲ್ಲಿ ಸ್ಥಳೀಯ ಮುಖಂಡರುಗಳ ಒಪಿನಿಯನ್ನು ಅವರು ತೆಗೆದುಕೊಂಡು ಮುಂದೆ ನಾವು ಗೆಲ್ಲಬೇಕಲ್ಲ, ಎಲ್ಲರೂ ಸಹಕಾರನೂ ಬೇಕಲ್ಲ, ನಿಮ್ಮದು ಒಳಗೊಂಡಂತೆ. ಅದಕ್ಕೂ
ಕೆಲ ದಿವಸಗಳಿಂದಷ್ಟೇ ಕಾಡಹಂದಿ ದಾಳಿಯಿಂದ ಓರ್ವರು ಸಾವನ್ನಪ್ಪಿದ ಕುಟುಂಬಕ್ಕೆ 15 ಲಕ್ಷ ರೂಪಾಯಿಗಳ ಪರಿಹಾರ ಮತ್ತು ಆಕ್ರಮಣಕ್ಕೆ ಗಾಯಾಳುವಿಗೆ ಮಾಸಿಕ 4,000 ರೂಪಾಯಿಗಳನ್ನು ಅರಣ್ಯ ಇಲಾಖೆಯಿಂದ ಭರಿಸಲಾಗುವುದೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಘೋಷಣೆ ಮಾಡಿದರು. ಖಾಸಗಿ ಆಸ್ಪತ್ರೆಯಲ್ಲಿ ಕಾಡಹಂದಿ ದಾಳಿಯಿಂದ ಒಳಗಾಗಿ ಚಿಕಿತ್ಸೆ ಪಡೆಯುತ್ತಿರುವ ಇಬ್ಬರು ಮಹಿಳೆಯರು ಗಾಯಗಳನ್ನು ಭೇಟಿ ಮಾಡಿ ಧೈರ್ಯ ಹೇಳಿದರು. ನಂತರ ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವರು, ಹೊಳೆನರಸೀಪುರ ತಾಲೂಕಿನಲ್ಲಿ ಕಾಡು ಹಂದಿ ದಾಳಿಯಿಂದ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದು 15 ಲಕ್ಷ ಪರಿಹಾರವನ್ನು ನೀಡಲಾಗುವುದು. ಜೊತೆಗೆ ದಾಳಿ ನಡೆದಾಗ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಚಿಕಿತ್ಸಾ ವೆಚ್ಚವನ್ನು ಭರಿಸುವುದಲ್ಲದೆ ಮಾಸಿಕವಾಗಿ 1,000ರಿಂದ 4,000ದವರೆಗೆ ಅರಣ್ಯ ಇಲಾಖೆಯಿಂದಲೇ ನೀಡಲಾಗುವುದೆಂದರು.
ಕಾಡಂದಿಯಿಂದ ಯಾರು ಸಾವಪ್ಪಿದ್ದಾರೆ ಅವರಿಗೆ ಏನು ಅರಣ್ಯ ಇಲಾಖೆಯಿಂದ 15 ಲಕ್ಷ ರೂಪಾಯಿ ಕಾಂಪನ್ಸೇಷನ್ನ ಕೊಡುವಂಥದ್ದು ಮಾಡಿದ್ದಾರೆ. ಈಗ ಮತ್ತೆ ಗಾಯಗೊಂಡಿರ್ತಕ್ಕಂಥವ್ರದ್ದು ಚಿಕಿತ್ಸಾ ವೆಚ್ಚ ಎಲ್ಲವನ್ನು ಕೂಡ ಅರಣ್ಯ ಇಲಾಖೆ ವತಿಯಿಂದ ಭರಿಸ್ಕೊಡ್ತಕ್ಕಂಥದ್ದು. ಆ ನಂತರ ಚಿಕಿತ್ಸೆ ನಂತರ ಅವರೆಲ್ಲ ಗುಣಮುಖ ಆಗಲಿ ಅಂತೇಳಿ ನಮ್ಮೆಲ್ಲರ ಆರೈಕೆ ಇದೆ. ಆರೈಕೆಯಂತೆ ಅವರು ಗುಣಮುಖರಾದ ನಂತರ ಅವರಿಗೆ ಮಾಸಿಕ ಏನು 2,000, 4,000 ಈ ರೀತಿ ಯಾರು ಹೆಚ್ಚು ಗಾಯಗೊಂಡಿರ್ತಾರೆ ಅವರಿಗೆ ಅದನ್ನು ನಿಗದಿನೂ ಆಗ್ತದೆ. Depending upon the injuries, whether it is simple injury or previous injury, ಆ ರೀತಿ ಇದ್ದಾಗ ಅದರ ಆಧಾರದ ಮೇಲೆ 2,000, 4,000 ಅವರಿಗೆ ಮಾಸಿಕ ಭತ್ಯೆಯನ್ನು ಕೊಡುವಂಥ ತೀರ್ಮಾನವನ್ನು ಕೂಡ ಮಾಡ್ತೇವೆ. ಮತ್ತು ಇದು ಒಂದು ಅಪರೂಪದಲ್ಲಿ ಅಪರೂಪ ಘಟನೆ. ಇದು ಬೇರೆ ಚಿರತೆ ಹಾವಳಿನಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಆನೆ ಹಾವಳಿಯಿಂದ ತೊಂದರೆ ಆಗ್ತಕ್ಕಂಥದ್ದು ಈ ರೀತಿ ಎಲ್ಲ ಇದೆ. ಆದರೆ ಈ ಒಂದು ಹಂದಿಯಿಂದ ಈ ರೀತಿ ಸಾವಪ್ತಕ್ಕಂಥದ್ದು ಅಪರೂಪದಲ್ಲೇ ಇದೊಂದು ಅಪರೂಪವಾದಂತಹ ಘಟನೆ, ದುರದೃಷ್ಟಕರ ಅಂತ ಹೇಳಿ ಯಾರೆಲ್ಲ ಸಾವಪ್ಪಿದ್ದಾರೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಕ್ಕಂಥದ್ದು, ಅವರ ಕುಟುಂಬದವರಿಗೆ ಅವರ ಅಗಲಿಕೆಯನ್ನು, ಯಾಕೆಂದರೆ ಅವರೆಲ್ಲ ಪಾಪ ರೈತಾಪಿ ಕುಟುಂಬದ ಜನರು, ಜೀವನ ಮಾಡಿ ಬೇಸಾಯ ಮಾಡಿ ಜೀವನ ಮಾಡ್ತಕ್ಕಂಥವ್ರು. ಈ ರೀತಿ ಆಘಾತ ಆದಾಗ ಆ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರುಗಳಿಗೆ ಕೂಡ ಹೆಚ್ಚು ಆಘಾತ ಆಗಿರುತ್ತೆ, ಆ ದುಃಖನೂ ಆಗಿರುತ್ತೆ. ಆ ದುಃಖವನ್ನು
ಬೇಲೂರು ತಾಲೂಕಿನ ದೇವರಕೇಶವಿ ಗ್ರಾಮದಲ್ಲಿ ರುದ್ರಭೂಮಿಗೆ ತೆರಳುವ ಗ್ರಾಮಸ್ಥರು ದಶಕಗಳಿಂದ ಅನುಭವಿಸುತ್ತಿದ್ದ ಸಮಸ್ಯೆಗೆ ತಹಸೀಲ್ದಾರ್ ಮಮತಾ ಅವರು ಸ್ಪಂದಿಸಿ ಒತ್ತುವರಿಯಾಗಿದ್ದ ರಸ್ತೆಯನ್ನ ತೆರವುಗೊಳಿಸಿದರು. ದೇವರಕೇಶವಿ ಗ್ರಾಮಕ್ಕೆ ಬೆಳ್ಳಂಬೆಳಗ್ಗೆ 7 ಗಂಟೆಗೆ ತಹಸೀಲ್ದಾರ್ ಮಮತಾ ಹಾಗೂ ಸಿಬ್ಬಂದಿಗಳೊಂದಿಗೆ ತೆರಳಿ ಸರ್ವೆ ನಂಬರ್ 45ರಲ್ಲಿದ್ದ ರುದ್ರಭೂಮಿಗೆ ತೆರಳುವ ಸರ್ವೆ ನಂಬರ್ 45/2 ಮತ್ತು 45/3 ಜಾಗದಲ್ಲಿ ರಸ್ತೆ ತೆರವುಗೊಳಿಸಿ ರುದ್ರಭೂಮಿಗೆ ತೆರಳಲು ಅನುವು ಮಾಡಿಕೊಟ್ಟು ದಶಕಗಳ ಬೇಡಿಕೆಯಾದ ಈ ಸಮಸ್ಯೆಯನ್ನ ಬಗೆಹರಿಸಿದ ತಹಸೀಲ್ದಾರ್ ಮಮತಾ ಅವರ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕುರಿತು ಮಾತನಾಡಿದ ಗ್ರಾಮಸ್ಥರಾದ ರವಿ, ನಮ್ಮೂರಿನ ರುದ್ರಭೂಮಿಗೆ ತೆರಳುವ ರಸ್ತೆ ಸಮಸ್ಯೆ ಇತ್ತು. ಈ ಸಮಸ್ಯೆ ಕುರಿತು ಅನೇಕ ವರ್ಷಗಳಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡುತ್ತಲೇ ಇದ್ದೆವು. ಆದರೆ ಯಾವುದೇ ಪ್ರಯೋಜನವಾಗಿರಲಿಲ್ಲ. ತಹಸೀಲ್ದಾರ್ ಮಮತಾ ಅವರಿಗೆ ರುದ್ರಭೂಮಿಗೆ ತೆರಳಲು ರಸ್ತೆ ಸಮಸ್ಯೆ ಇದೆ, ರುದ್ರಭೂಮಿಗೆ ತೆರಳಲು ರಸ್ತೆ ಸಂಪರ್ಕ ಮಾಡಿಕೊಡಿ ಎಂದು ಕಳೆದ ಒಂದು ತಿಂಗಳ ಹಿಂದೆ ಮನವಿ ಮಾಡಿದ್ದೆವು. ನಮ್ಮ ಮನವಿಗೆ ಸ್ಪಂದಿಸಿದ ಅವರು ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ತೆರವುಗೊಳಿಸಿದ್ದಾರೆ. ನಮ್ಮ ಮನವಿಗೆ ಸ್ಪಂದಿಸಿ ರಸ್ತೆ ತೆರವುಗೊಳಿಸಿದ ತಹಸೀಲ್ದಾರ್ ಮಮತಾ ಅವರಿಗೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ತಿಳಿಸುತ್ತೇನೆ ಎಂದರು.
ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಹಿಂದೆ ಇದ್ದಂಥ ತಾಲೂಕು ದಂಡಾಧಿಕಾರಿಗಳಿಗೆ ಸಾಕಷ್ಟು ಮನವಿ ಮಾಡಿದ್ದು, ಆದರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸ್ಪಂದಿಸಿರಲಿಲ್ಲ. ಮಮತಾ ಮೇಡಮ್ ಬಂದ ಮೇಲೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಅವರಿಗೆ ವಾರ್ನಿಂಗ್ ಮಾಡಿ ನಿನ್ನೆ ದಿವಸ ಬಂದು ಸ್ಥಳದಲ್ಲೇ ಖುದ್ದು ಬಂದು ನಿಂತು 7 ಗಂಟೆಯಿಂದ 11 ಗಂಟೆ ಸಮಯದವರೆಗೂ ಸ್ಥಳದಲ್ಲೇ ಖುದ್ದು ನಿಂತು ರಸ್ತೆ ತೆರವುಗೊಳಿಸಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಮಾಡಿದ್ದಾರೆ. ಇಂಥ ತಾಲೂಕು ದಂಡಾಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಇರೋದು ನಮ್ಗೆಲ್ಲರಿಗೂ ಹೆಮ್ಮೆ ತಂದಿದೆ. ಎಲ್ಲ ಸಹಕಾರ ಕೊಟ್ಟಂತ ಸರ್ವೆ ಅಧಿಕಾರಿಗಳು, PDO ಆಗಿರ್ಬೋದು, ಮತ್ತೆ VA ಎಲ್ಲ ಅಧಿಕಾರಿಗಳಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಸ್ಥಳೀಯ ಶಾಸಕರಿಗೂ ಕೂಡ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇಂಥ ದಕ್ಷ ಸ್ಥಳೀಯ ಶಾಸಕರು, ಸ್ಥಳೀಯ ತಾಲೂಕು ದಂಡಾಧಿಕಾರಿಗಳು ನಮ್ಮ ತಾಲೂಕಲ್ಲಿರೋದು ನಮಗೆ ತುಂಬ ಹೆಮ್ಮೆ ತಂದಿದೆ.
ನಗರದ ಹೊಸ ಬಸ್ ನಿಲ್ದಾಣದ ಪಕ್ಕ ಇರುವ ರಾಜಕೀಯದ ಹಿನ್ನೆಲೆಯಲ್ಲಿ ಮೂಲೆ ಗುಂಪಾಗಿರುವ ಚನ್ನಪಟ್ಟಣ ಪ್ರವಾಸಿ ತಾಣವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣನವರು ವೀಕ್ಷಣೆ ಮಾಡಿದಲ್ಲದೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ನಂತರ ಈ ಜಾಗವನ್ನ ಅಭಿವೃದ್ಧಿಗೊಳಿಸಿ ಜನವರಿ ತಿಂಗಳಲ್ಲಿ ಈ ಪ್ರವಾಸಿ ತಾಣವನ್ನ ಇಲಾಖೆಯ ಸಚಿವರಿಂದ ಉದ್ಘಾಟಿಸಿ ಪ್ರವಾಸಿಗರಿಗೆ ಅವಕಾಶ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಮಕ್ಕಳ ಮತ್ತು ಮಹಿಳಾ ಇಲಾಖೆಗೆ ಸೇರಿದೆ ಎಂಬುದು ಒಂದು, ಎರಡನೆಯದು ಇದಕ್ಕೆಲ್ಲ ವೆಚ್ಚ ಕೊಟ್ಟಿರುವುದು ಪ್ರವಾಸೋದ್ಯಮ ಇಲಾಖೆಯವರು. ಸುತ್ತ ಕಟ್ಟಡ ನಿರ್ಮಿಸಿದ್ದಾರೆ. ಎಲ್ಲ ಕೆಲಸವನ್ನ ಜಾಗರೂಕತೆಯಿಂದ ಮುಗಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಮುಂದಿನ ತಿಂಗಳ ಮೊದಲ ವಾರ ಇಲ್ಲವೇ ಎರಡನೇ ವಾರದಲ್ಲಿ ಟೂರಿಸಂ ಇಲಾಖೆ ಸಚಿವರನ್ನೇ ಕರೆಸಿ ಈ ಕಟ್ಟಡವನ್ನು ಉದ್ಘಾಟನೆ ಮಾಡಿಸಲಾಗುವುದು. ಈ ತರಹ ಕೆಲಸ ಆಗದೆ ಬಹಳ ವರ್ಷ ಉದ್ಘಾಟನೆಯಾಗದೆ ಹಾಗೆ ಉಳಿದಿರುವುದು ಹೆಚ್ಚು. ಈ ಜಿಲ್ಲೆಯಲ್ಲಿದ್ದು ಮುಖ್ಯಮಂತ್ರಿಗಳನ್ನ ಕರೆದುಕೊಂಡು ಬಂದು ಈ ಟೌನ್ನಲ್ಲಿ ಇರುವಂತಹ ಎಲ್ಲ ಕೆಲಸವನ್ನ ಕೂಡ ಮುಗಿಸಿ ಶೀಘ್ರ ಉದ್ಘಾಟನೆಯಾಗಬೇಕು ಎಂದು ಮಾಡಿಸುತ್ತೇನೆ ಎಂದರು.
ಡಿಪಾರ್ಟ್ಮೆಂಟಿಗೆ ಸೇರಿದ್ದು ಅಂತ ಒಂದು. ಎರಡನೇದು, ಇದು ಕನ್ಸ್ಟ್ರಕ್ಷನ್ ಕಾಸ್ಟು ಎಲ್ಲ ಕೊಟ್ಟಿರೋದು ಟೂರಿಸಂ ಡಿಪಾರ್ಟ್ಮೆಂಟ್ನವರು, ಬಿಲ್ಡಿಂಗ್ ಕಟ್ಟಿದ್ದಾರೆ PWDನವರು. ಈಗ ಸುತ್ತ ಬ್ಯೂಟಿಫಿಕೇಷನ್ನು ಎಲ್ಲ ಇರಿಗೇಷನ್ ಡಿಪಾರ್ಟ್ಮೆಂಟ್ನವ್ರು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲ ಕೆಲಸನೂ ಕೂಡ ಆದಷ್ಟು ಜಾಗ್ರತೆ ಮುಗಿಸ್ಬೇಕು ಅಂತಲೂ ಹೇಳಿದ್ದೀನಿ. ಮುಂದಿನ ತಿಂಗಳಲ್ಲಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಟೂರಿಸಂ ಮಿನಿಸ್ಟರ್ನಾರು ಕರೆಸಿದ್ದೀನಿ, ಇನಾಗ್ರೇಷನ್ ಮಾಡಿಸ್ತೀನಿ ಸಂಪೂರ್ಣವಾಗಿ. ಮತ್ತು ಇಲ್ಲಾಂದರೆ ಈ ಥರ ಕೆಲಸಗಳು ಹೆಚ್ಚು ಆಫ್ ಡನ್ ಆಗಿ ನಿಂತಿರುವಂಥವು, ಭಾಳ ವರ್ಷದಿಂದ ಉದ್ಘಾಟನೆ ಆಗದೇ ಇರುವಂಥವು, ಇನ್ನೂ ಹೆಚ್ಚು ಕಾರ್ಯಕ್ರಮಗಳಿದ್ರೆ ನಾವು ಮುಖ್ಯಮಂತ್ರಿಗಳನ್ನ ಕರ್ಕೊಂಬಂದು ಇವೆಲ್ಲನೂ ಟೌನಲ್ಲಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ಏನು ಆಫ್ ಡನ್ ಆಗಿರೋ ಜಲ್ದಿ ಮುಗಿಸ್ಬೇಕು, ಮುಗ್ದವನ್ನ ಇನಾಗ್ರೇಷನ್ ಆಗಬೇಕು. ಅದು
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ, ಉಪವಿಭಾಗಾಧಿಕಾರಿ ಮಾರುತಿ, ನಗರಸಭೆ ಆಯುಕ್ತ ಸತೀಶ್ ಕುಮಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ IVF ಮತ್ತು ಎಂಡೋ ಸರ್ಜರಿ ಸೆಂಟರ್, Hassan ಮತ್ತು ಮೈಸೂರು.
ಫ್ರೆಂಡ್ಸ್, ಫ್ಯಾಮಿಲಿ, ಕಿಡ್ಸ್, ಕಪಲ್ ಎಲ್ಲರೂ ಕೂಡ ಹೊಸ ವರ್ಷ 2024ನ ಹೇಗೆ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents 2024 New Year Party, the best event of the year. ಇದೇ ತಿಂಗಳ ಡಿಸೆಂಬರ್ 31ರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. 5 ವರ್ಷ ಮೇಲ್ಪಟ್ಟ ಮತ್ತು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ₹750. ಕಪಲ್ಗಳಿಗೆ ಎಂಟ್ರಿ ಫೀ ₹2499. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ? ನಿಮಗೂ ಕೂಡ ಎಂಟ್ರಿ ಫೀ ಕೇವಲ 1499. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ 9364011747.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ₹7,000ದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾಗೋಲ್ಡ್.ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Get ready for Bhima Brilliance Diamond Jewelry Festival. With every diamond purchase, get flat rupees 7,000 instant cash back per carat and a free gift card worth up to rupees 3 lakh. Valid from 11th December to 7th January. Bhima Diamonds are one in a billion, just like you. Available in all our stores and bhimagold.com. TNC apply.
Ratnam Silks ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399. Kans Gold and Diamonds, Subhash Square, BM Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ.
ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ 20%ರ ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ 30%ರ ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ 15%ರ ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ ಕನ್ಸ್ Gold and Diamonds, Subhash Square, BM Road, Hassan. Phone numbers 9008299560 ಹಾಗೂ 08172452590.
Rehar, be bold, be beautiful. ಮಹಿಳೆಯರ ಗೌನ್ಸ್, ಲೆಹೆಂಗಾ, ಪ್ಲಾಸೋ ಸೆಟ್ಸ್, ಚೂಡಿದಾರ್ ಮತ್ತು ಮಕ್ಕಳ ಲೆಹೆಂಗಾ, ಗೌನ್, ಸೂಟ್ಸ್ ಹಾಗೂ ವೆಸ್ಟರ್ನ್ ಉಡುಪುಗಳ ಮಹಾ ಭಂಡಾರ. ಈ ಹಬ್ಬದ ಶುಭ ದಿನಗಳಲ್ಲಿ ಕೊಳ್ಳಿರಿ ಅತ್ಯುನ್ನತ ಶ್ರೇಣಿಯ ಕಲೆಕ್ಷನ್ಗಳು ರೆಹಾರ್ ಶೋರೂಮ್ನಲ್ಲಿ. Rare collections in Rehar.
ರೆಹರಲ್ಲಿ rare collections ಇದೆ, ತುಂಬಾ ಖುಷಿ ಆಯ್ತು. ನಂಗೆ ಹಾಸನಲ್ಲಿ ಈ ತರ ಸಿಕ್ಕಿರ್ಲಿಲ್ಲ, ಇಲ್ಲಿ ಸಿಕ್ಕಿದೆ. ಕಲೆಕ್ಷನ್ಸ್ ಚೆನ್ನಾಗಿದೆ.
ಆ್ಯಕ್ಚುಲಿ ನನಗಿದು ಇವತ್ತಿನ ಫಸ್ಟ್ ವಿಸಿಟ್ ಇಲ್ಲಿ ಬಂದಿದ್ದು. ನನಗೆ ಕಲೆಕ್ಷನ್ಸ್ ಇಷ್ಟ ಆಯಿತು. ಮಕ್ಕಳದೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. So I felt happy with that. ನಾನು ಸಮ್ ಟಾಪ್ಸು, ಜೀನ್ಸ್ ಎಲ್ಲ ತೊಗೊಂಡಿದ್ದೀನಿ ನನ್ನ ಮದುವೆಗೆ ಅಂತ. ನಂಗೆ ಇಷ್ಟ ಆಯಿತು.
ಇಂದೇ ಭೇಟಿ ನೀಡಿ 10ನೇ ಅಡ್ಡ ರಸ್ತೆ, ಶಂಕರಮಠ ರಸ್ತೆ, ಲೆನಿನ್ ಕ್ಲಬ್ ಹತ್ತಿರ, KR Puram, Hassan. Mobile number 7483921479.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ.
Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹೊಳೆನರಸೀಪುರ ಪಟ್ಟಣದ ಪುರಸಭೆಯ 11ನೇ ವಾರ್ಡಿಗೆ ನಡೆಯಲಿರುವ ಪುರಸಭಾ ಉಪಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಬಯಸಿ ನಾಮಪತ್ರ ಸಲ್ಲಿಸಿದ ಅನಂತ್ ಪ್ರಸಾದ್ ಅವರು ನಾಮಪತ್ರ ಹಿಂಪಡೆದಿದ್ದು, ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಬೈರಶೆಟ್ಟಿ ಉರುಫ್ ತರಕಾರಿ ಮಂಜು ಅವರಿಗೆ ಬೆಂಬಲ ಸೂಚಿಸುವುದಾಗಿ ಅಧಿಕೃತವಾಗಿ ಘೋಷಣೆ ಮಾಡಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅನಂತ್ ಪ್ರಸಾದ್, ಕಾಂಗ್ರೆಸ್ ಅಭ್ಯರ್ಥಿಯಾದ ಬೈರಶೆಟ್ಟಿ ಅವರನ್ನ ಗೆಲ್ಲಿಸಿಕೊಳ್ಳಲು ಕಾಂಗ್ರೆಸ್ ನಾಯಕರಾದ ಶ್ರೇಯಸ್ ಎಂ ಪಟೇಲ್, ಪುರಸಭೆ ಮಾಜಿ ಅಧ್ಯಕ್ಷರಾದ ಎಚ್ವಿ ಪುಟ್ಟರಾಜು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಲಕ್ಷ್ಮಣ್ ಅವರ ಮಾರ್ಗದರ್ಶನದಲ್ಲಿ ಹಗಲಿರುಳು ಶ್ರಮಿಸುವುದಾಗಿ ಹೇಳಿದರು.
ನರಸೀಪುರ ಪುರಸಭೆಯ 11ನೇ ವಾರ್ಡ್ಗೆ ನಡೆಯುವ ಉಪಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ನಾವು ಪಕ್ಷೇತರ ಅಭ್ಯರ್ಥಿ ಸ್ಪರ್ಧಿಸಿ ನಾಮಪತ್ರವನ್ನು ಈ ದಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಬೈರಶೆಟ್ಟಿ ಅವರಿಗೆ ಬೆಂಬಲ ಸೂಚಿಸುವುದಾಗಿ ಅವರಿಗೋಸ್ಕರ ವಾಪಸ್ ತೆಗೆದುಕೊಂಡಿರ್ತೇನೆ. ನಾವು ಪುಟ್ಟರಾಜು, ಎಚ್ ವಿ ಪುಟ್ಟರಾಜು ಮತ್ತು ಅಧ್ಯಕ್ಷ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ್ ಮಾತನಾಡಿ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಯುವ ನಾಯಕರಾದ ಶ್ರೇಯಸ್ ಪಟೇಲ್ ಅವರ ನೇತೃತ್ವದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಎಚ್ ವಿ ಪುಟ್ಟರಾಜು ಮತ್ತು ಅವರ ಸ್ನೇಹಿತರ ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳ ಸಹಕಾರದೊಂದಿಗೆ ಚುನಾವಣಾ ಪ್ರಚಾರವನ್ನು ನಡೆಸಲಿದ್ದು, ಮತದಾರರ ವಿಶ್ವಾಸವನ್ನು ಗಳಿಸಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಬೈರಶೆಟ್ಟಿ ಅವರನ್ನು ಗೆಲ್ಲಿಸಿಕೊಳ್ಳಲು ಇಂದಿನಿಂದಲೇ ಕಾರ್ಯಪ್ರವೃತ್ತರಾಗುತ್ತೇವೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಸೂಚಿಸಿದ ಅನಂತ್ ಪ್ರಸಾದ್ ಅವರಿಗೆ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ನಾಯಕರು ಸದಾ ಅಭಾರಿಯಾಗಿರುತ್ತೇವೆ ಎಂದರು.
ಹೊಳೆನರಸೀಪುರ ಪುರಸಭೆ 11ನೇ ವಾರ್ಡ್ಗೆ ಉಪಚುನಾವಣೆ ನಡೀತಿದೆ. ಆ ಒಂದು ಚುನಾವಣೆಗೆ ಏನು ಪಕ್ಷೇತರಾಗಿ ಸ್ಪರ್ಧಿಸಿದಂತಹ ಸನ್ಮಾನ್ಯ ಶ್ರೀ ಅನಂತ್ ಪ್ರಸಾದ್ ರವರು ಇವತ್ತು ನಾಮಪತ್ರನ ವಾಪಸ್ ತಗೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂತಹ ಬೈರಶೆಟ್ಟಿ ಉರ್ಫ್ ತರಕಾರಿ ಮಂಜೂರು ಅವರಿಗೆ ಬೆಂಬಲ ಸೂಚಿಸಿ ವಾಪಸ್ ತಗೊಂಡಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಒಂದು ಕೃತಜ್ಞತೆನ ಈ ಒಂದು ಕಾಂಗ್ರೆಸ್ ಪಕ್ಷದ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತೇವೆ. ಏನಿವತ್ತು ಚುನಾವಣೆ 27ನೇ ತಾರೀಕು ನಡೀತದೆ. ಆ ಚುನಾವಣೆಯನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ಹಾಗೂ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಶ್ರೇಯಸ್ ಎಂ ಪಟೇಲ್ ರವರು ಮತ್ತು ಹಾಗೆ ನಮ್ಮ ಪುರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ವಿ ಪುಟ್ಟರಾಜರವರು, ಅದೇ ರೀತಿ ಅವರ ಸ್ನೇಹಿತರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರುಗಳ ಒಂದು ಸಮ್ಮುಖದಲ್ಲಿ ಈ ಚುನಾವಣೆಯನ್ನ ನಾವು ಬಹಳಷ್ಟು ಪ್ರತಿಷ್ಠೆಯಾಗಿ ತಗೊಂಡು ಈ ಚುನಾವಣೆಯಲ್ಲಿ ಬೈರಶೆಟ್ಟಿ ಅವರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನೋ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತೀವಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಪುರಸಭೆ ಮಾಜಿ ಅಧ್ಯಕ್ಷ ಎಚ್ ವಿ ಪುಟ್ಟರಾಜು, ಪುರಸಭೆ ಮಾಜಿ ಸದಸ್ಯ ಎಚ್ ಜಿ ಕುಮಾರ್, ಉಮೇಶ್, ಸತೀಶ್, ಬಸವರಾಜು, ಬಾಲಾಜಿ, ಗಿರೀಶ್ ಕಿಟ್ಟಿ, ಜಗದೀಶ್, ಯೋಗೇಶ್, ನಿಂಗರಾಜು, ಕಾಂಗ್ರೆಸ್ ಅಭ್ಯರ್ಥಿ ಬೈರಶೆಟ್ಟಿ ಹಾಜರಿದ್ದರು. ಸಕಲೇಶಪುರದಲ್ಲಿ ಸುಭಾಷ್ ಮೈದಾನವನ್ನ ಅನ್ಯ ಉದ್ದೇಶಗಳಿಗೆ ಕೊಡಬಾರದೆಂದು ಆಗ್ರಹಿಸಿ ಸುಭಾಷ್ ಮೈದಾನ ಹಿತರಕ್ಷಣಾ ವೇದಿಕೆ ವತಿಯಿಂದ ಸಕಲೇಶಪುರದಲ್ಲಿ ಉಪವಿಭಾಗಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಫುಟ್ಬಾಲ್ ಆಟಗಾರರಾದ ನಾಗೇಶ್ ಮಾತನಾಡಿ, ಸುಭಾಷ್ ಮೈದಾನದಲ್ಲಿ ಫುಟ್ಬಾಲ್, ಶಟಲ್, ಕ್ರಿಕೆಟ್ ಆಟಗಾರರು ಇಲ್ಲಿ ಆಟವನ್ನು ಆಡುತ್ತಾರೆ ಹಾಗೂ ಸಕಲೇಶಪುರ ತಾಲೂಕಿಗೆ ಇದು ಒಂದೇ ಕ್ರೀಡಾಂಗಣವಿದ್ದು, ಈ ಕ್ರೀಡಾಂಗಣವನ್ನ ಜನವರಿ 6ನೇ ತಾರೀಕು ನಡೆಯುವ ಕೃಷಿ ಮೇಳವನ್ನ ಏರ್ಪಡಿಸಿದ್ದು, ಈ ಕಾರ್ಯಕ್ರಮಕ್ಕೆ ಅನುಮತಿ ನೀಡಬಾರದು ಹಾಗೂ ನಾವುಗಳು ಈ ಹಿಂದಿನಿಂದಲೂ ಶಟಲ್, ಕ್ರಿಕೆಟ್, ಫುಟ್ಬಾಲ್ ಟೂರ್ನಮೆಂಟ್ಗಳನ್ನು ಇಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಹಣ ಹಾಕಿ ಟೂರ್ನಮೆಂಟ್ಗಳನ್ನು ನಡೆಸಿಕೊಂಡು ಬಂದಿದ್ದೇವೆ ಹಾಗೂ ಈ ಮೈದಾನದ ನಿರ್ವಹಣೆಯನ್ನು ಸಹ ಇಲ್ಲಿನ ಆಟಗಾರರು ಮಾಡುತ್ತಾ ಬಂದಿದ್ದಾರೆ. ಅದಕ್ಕೋಸ್ಕರ ಈ ಕ್ರೀಡಾಂಗಣವನ್ನು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಕೊಡದೆ ಕ್ರೀಡಾಪಟುಗಳಿಗೆ ಇರಬೇಕು. ಇದರ ಬಗ್ಗೆ ದಯವಿಟ್ಟು ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಬೇಕೆಂದರು.
ಈ ದಿನ ಈಗ ನಾವೆಲ್ಲ ಎಲ್ಲ ಫುಟ್ಬಾಲ್ ಆಟಗಾರರು ಮತ್ತು ಕ್ರಿಕೆಟು, ಶಟ್ಲು ಎಲ್ಲ ಆಟಗಾರರು ಬಂದು ಈಗ AC ಅವರಿಗೆ ಮನವಿ ಕೊಟ್ಟಿದ್ದೀವಿ. ಇದ್ರ ಕಾರಣ ಇಷ್ಟೇ, 6ನೇ ತಾರೀಕಿಗೆ ಕೃಷಿ ಮೇಳಕ್ಕೆ ಏನೋ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ದಯವಿಟ್ಟು ಅದನ್ನು ಯಾವುದೇ ರೀತಿ ಕೊಡಬಾರ್ದು ಅಂತ ಹೇಳೋದಕ್ಕಿಂತ ಅದನ್ನು ಕೊಟ್ಟರೂ ಕೂಡ ಅದನ್ನು ಮುಂದಿನ ಅದು ನಮಗೆ ಕ್ರೀಡೆ ಮಾಡೋದಕ್ಕೆ, ಆಟ ಆಡೋದಕ್ಕೆ ಸರಿಯಾದ ದಾರಿ ನೆರವೇರಿಸ್ಕೊಡ್ಬೇಕು. ಜೊತೆಗೆ ಆ ಫೀಲ್ಡನ್ನು ಇನ್ನು ಹಿಂದೆ ಹೇಗಿತ್ತು ಅದೇ ಥರ ಪುನರಾವರ್ತಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಜೊತೆಗೆ ಕೊಡದೇ ಇರೋದೇ ನಮಗೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಈ ಫೀಲ್ಡು ತುಂಬ ಹಾಳಾಗುತ್ತೆ. ಈಗಾಗಲೇ ನಾವು ಎಲ್ಲ ಟೂರ್ನಿಮೆಂಟ್ ಮಾಡಿದ್ದೀವಿ, ಕ್ರಿಕೆಟ್ ಮಾಡಿದ್ದೀವಿ, ಫುಟ್ಬಾಲ್ ಮಾಡಿದ್ದೀವಿ. ಆ ಎಲ್ಲ ಟೂರ್ನಿಮೆಂಟ್ ಕಾಲದಲ್ಲೂ ಕೂಡ ನಾವೇ ಸ್ವತಃ ನಮ್ಮ ಕೈಯಿಂದನೇ ಮತ್ತು ನಾವೇ ಫಂಡ್ ಹಾಕಿ ಅದನ್ನು ಕ್ಲೀನ್ ಮಾಡಿಸಿ ನಾವು ಟೂರ್ನಿಮೆಂಟ್ ನಡೆಸಿದ್ದೀವಿ. ಈ ಥರ ಪ್ರತಿ ಸಾರಿನೂ ಪಬ್ಲಿಕ್ ಫಂಕ್ಷನ್ಗೆ ಮತ್ತು ಪಟಾಕಿಗೆಲ್ಲ ಈ ಸಾರಿ ಕೊಟ್ಟಿದ್ದರು. ಹಂಗೆ ಪಟಾಕಿ ಕೊಟ್ಟಿದ್ದು, ಹಂಗಾಗಿ ಪಬ್ಲಿಕ್ ಫಂಕ್ಷನ್ಗೆಲ್ಲ ಕೊಡ್ತಾಯಿದ್ರೆ ಇದು ಮೈದಾನ ಹಾಳಾಗುತ್ತೆ. ದಯವಿಟ್ಟು AC ಆಗಲಿ DC ಆಗಲಿ ಇದ್ರ ಬಗ್ಗೆ ಗಮನ ಹರಿಸಿ, ಸರ್ಕಾರದವರು ಕೂಡ MLA ಸಹ ಇದಕ್ಕೆ ಗಮನ ಹರಿಸಿ ಈ ಮೈದಾನನ ಕ್ರೀಡೆಗಾಗಿ ಉಪಯೋಗಿಸ್ಬೇಕು, ಕ್ರೀಡೆಗಾಗಿ ಮುಡುಪಾಗಿಡಬೇಕು ಅಂತ ತಮ್ಮೆಲ್ಲರಲ್ಲಿ.
ರಾಜ್ಯ ಸರ್ಕಾರವು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಆಲಿಸಿ ವಿದ್ಯಾರ್ಥಿಗಳ ತರಗತಿಗಳು ಸುಗಮವಾಗಿ ನಡೆಸುವಂತೆ ಆಗ್ರಹಿಸಿ ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಅತಿಥಿ ಉಪನ್ಯಾಸಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಇದರಿಂದಾಗಿ ಪದವಿ ಕಾಲೇಜುಗಳಲ್ಲಿ ಸರಿಯಾಗಿ ತರಗತಿಗಳು ನಡೆಯದೆ ವಿದ್ಯಾರ್ಥಿಗಳ ಪಠ್ಯ ಚಟುವಟಿಕೆಗಳಲ್ಲಿ ಹಿನ್ನಡೆಯಾಗುತ್ತಿದೆ. ಕೆಲವೊಂದು ವಿಶ್ವವಿದ್ಯಾಲಯಗಳು ಸೆಮಿಸ್ಟರ್ ಪರೀಕ್ಷೆಯನ್ನು ನಡೆಸುವ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿವೆ. ಆದರೆ ತರಗತಿಗಳು ಸರಿಯಾಗಿ ನಡೆಯದೆ ವಿದ್ಯಾರ್ಥಿಗಳು ಹೇಗೆ ಪರೀಕ್ಷೆ ಬರೆಯಬೇಕು ಎಂಬ ಪ್ರಶ್ನೆ ವಿದ್ಯಾರ್ಥಿ ಸಮುದಾಯದ ಮಧ್ಯೆ ಮೂಡುತ್ತಿದೆ ಎಂದರು.
ತಿಂಗಳಲ್ಲಿ ತರಗತಿಗಳು ಸ್ಟಾರ್ಟ್ ಆಯಿತು. ಈಗಾಗಲೇ 15 ದಿವಸದಿಂದ ಗೆಸ್ಟ್ ಲೆಕ್ಚರ್ಸ್ ಏನಂತ ಇದ್ದಾರೆ, ಅವ್ರು ಯಾರೂ ಬರ್ತಾ ಇಲ್ಲ. ಈ ಪರ್ಮನೆಂಟ್ ಲೆಕ್ಚರ್ಸ್ ಇರೋ 7 ಸಬ್ಜೆಕ್ಟ್ ಇದಾವೆ. ನಾನು ಫೈನಲ್ ಇಯರ್ BCom ಓದ್ತಾ ಇರೋದು. 7 ಸಬ್ಜೆಕ್ಟ್ ಅಲ್ಲಿ ಎರಡೇ ಸಬ್ಜೆಕ್ಟ್ ಮಾತ್ರ ಪರ್ಮನೆಂಟ್ ಲೆಕ್ಚರ್ಸ್ ತಗೋತಾ ಇರೋದು. ಇನ್ನು ಉಳಿದಿದ್ದಂಥ 5 ಸಬ್ಜೆಕ್ಟ್ ಅನ್ನು ಗೆಸ್ಟ್ ಲೆಕ್ಚರ್ಸ್ ತಗೊಂತಾ ಇದ್ದಾರೆ. 2 ಸಬ್ಜೆಕ್ಟ್ ಪಾಠ ಮಾಡ್ತಾ ಇದ್ದಾರೆ. ಇನ್ನು 5 ಸಬ್ಜೆಕ್ಟ್ ಎಲ್ಲಿಂದ ಸರ್ ಓದೋದು? ನಾಡ್ದಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. C2 ಟೆಸ್ಟ್ಗಳಾಗಿಲ್ಲ, ಇಂಟರ್ನಲ್ಸ್ಗಳಾಗಿಲ್ಲ. ಅತಿಥಿ ಉಪನ್ಯಾಸಕರ ಬೇಡಿಕೆಗಳು ಏನಿದಾವೆ ಅದನ್ನ ಆದಷ್ಟು ಬೇಗ ಈಡೇರಿಸಬೇಕು. ಅತಿಥಿ ಉಪನ್ಯಾಸಕರಲ್ಲೂ PhD ಮಾಡಿರೋರು ಇದ್ದಾರೆ, ಡಾಕ್ಟರೇಟ್ ಪಡೆದಿರೋರು ಇದ್ದಾರೆ. ಅವರಿಗೂ ಅವ್ರು ಏನ್ ಕೋರಿಕೆಗಳನ್ನ ಕೇಳಿದ್ದಾರೆ, ಅವ್ರ ಕೋರಿಕೆಗಳನ್ನ ಈಡೇರಿಸಿ ನಮ್ಗೆ ತರಗತಿ.
ಪ್ರತಿಭಟನೆಯಲ್ಲಿ ಎಬಿವಿ ಮುಖಂಡ ಶ್ರೀನಿವಾಸ್, ನಗರ ಕಾರ್ಯದರ್ಶಿ ವೇಣುಕುಮಾರ್, ವಿದ್ಯಾರ್ಥಿಗಳಾದ ಸುಷ್ಮಿತಾ, ಚಿರಂತ್ ಉಪಸ್ಥಿತರಿದ್ದರು. ಸಂತಸ ಐವಿಎಫ್ ಸಂಸ್ಥೆಯಿಂದ 15ನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಹಾಸನ ಮತ್ತು ಮೈಸೂರಿನಲ್ಲಿ ಮಕ್ಕಳಾಗದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರ ನಡೆಸಲಾಗುವುದೆಂದು ಆಸ್ಪತ್ರೆಯ ಮುಖ್ಯಸ್ಥೆ ಡಾಕ್ಟರ್ ಸೌಮ್ಯ ದಿನೇಶ್ ತಿಳಿಸಿದರು.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ IVF ಸಂಸ್ಥೆಯ ನಿರ್ದೇಶಕಿ.
ಕಳೆದ 15 ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ. ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ ಹಾಗೂ ಜನತೆಗೆ ಅವರ ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ 15ನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಚಿಕಿತ್ಸೆ ತೊಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ 5 ದಂಪತಿಗಳಿಗೆ ಉಚಿತವಾಗಿ IVF ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ 26 ಮತ್ತು 27ನೇ ತಾರೀಕು ಮಾಡ್ತಾಯಿದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಡಿಸೆಂಬರ್ 27 ಮತ್ತು 28ನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶಬರಿಮಲೆಯಿಂದ ವಾಪಸ್ ಬರುವ ಭಕ್ತರಿಗೆಲ್ಲ ಕೊರೋನಾ ಪರೀಕ್ಷೆ, ಶ್ರೀಲಂಕಾ ಮಾದರಿಯಲ್ಲಿ ಆನೆ ಕ್ಯಾಂಪ್, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಕಾಡ್ಹಂದಿ ದಾಳಿಯಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ 15 ಲಕ್ಷ, ಗಾಯಾಳುಗೆ ಮಾಸಿಕ 4,000 ಘೋಷಿಸಿದ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ. ದೇವರಕೇಶವಿ ಗ್ರಾಮದ ರುದ್ರಭೂಮಿಗೆ ತೆರಳುವ ರಸ್ತೆ ತೆರವು, ಗ್ರಾಮಸ್ಥರಿಂದ ತಹಸೀಲ್ದಾರ್ ಮಮತಾ ಅವರ ಕಾರ್ಯಕ್ಕೆ ಮೆಚ್ಚುಗೆ. ಮತ್ತು ಚನ್ನಪಟ್ಟಣ ಪ್ರವಾಸಿ ತಾಣವನ್ನ ಅಭಿವೃದ್ಧಿಗೊಳಿಸಿ ಜನವರಿ ತಿಂಗಳಲ್ಲಿ ಪ್ರವಾಸೋದ್ಯಮ ಸಚಿವರಿಂದ ಉದ್ಘಾಟಿಸಿ ಪ್ರವಾಸಿಗರಿಗೆ ಅವಕಾಶ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಭರವಸೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.